ಹಾಡಿ ನಾಳೆ ಬದುಕಬೇಕು ಅನ್ನೋ ವಿಚಾರ ನನಗಿಲ್ಲ. ಇಲ್ಲೇನೈತಿ ಇವತ್ತು ಹಾಡಿ ಮನೆಗೆ ಹೋಗ್ಬಿಡವಣ, ನಾಳೆ ಇಲ್ಲ ಅಂದ್ರೆ ಮನೆ ಮಕ್ಕೊಂಡು ರೆಸ್ಟ್ ಮಾಡ್ತೀನಿ. ಹೌದಿಲ್ಲ Shivanna? Thank you, thank you so much, thank you, thank you.
ಐತಲ್ಲ ಕೊನೆಗೆ. Okay, ಈಗ ಕಾರ್ಯಕ್ರಮದ climax song. So okay, full ಗಿಚ್ song.
ಆಗೇಲ್ ಕರ್ದ ನೀ ಎಲ್ಲಿ ಹೋಗಿದ್ದಿ? ಹಾ, ಮತ್ತ ನನ್ ತಪ್ಪನ. Thank you sir.
Okay, ಈಗ ಕ್ಲೈಮ್ಯಾಕ್ಸ್ ಗೀತೆ ಐತಿ. ಅವರ ನಿಮ್ಗೆ ಹೇಳಂತ ಮನಸ್ಸು ಬರಲ್ಲ ಹೇಳಾಕ, ಆದ್ರೂ ನೀ ಎದ್ದು ಬಿಡ್ರಿ. ಅವ್ರ ಕೈಯಾಗ ಸಿಕ್ ಮಾತು ಒದ್ದಾಡೋದು ಬೇಡ. ನೀವು ಸರ್ ಸ್ವಲ್ಪ ಹಿಂದಕ್ಕೆ ಸರಿರಿ.
ಹೇಳ್ರಿ ನೀವು ಬೈ, ನೀವಿಬ್ರು ಭೇಟಿಯಾರಿ ನಂಗ.
ಶಿವಣ್ಣ ಲೈಟ್ ಹಾಕ ಟರ್ನ್ ಮಾಡು. ಏಯ್ ಹೋಗ್ಬಿಡು ಪಾಪ, ಈಗ ನಕ್ಕೊಂತ ಹೋಗ್ಲಕ್ಕ ಅಜ್ಜಿ ತಮಾಷೆ ಮಾಡಿರ್ತಾನ, ಸೀರಿಯಸ್ ತಗೋಬೇಡ್ರಿ. ಮತ್ ಮರುದಿವ್ಸ ಎಲ್ಲಾರು ಕಾಡ್ಸಕತ್ತೀರಿ.
ಶಿವಣ್ಣ ಲೈಟ್ ಅಬೌಟ್ ಟರ್ನ್ ಮಾಡಿ, ನಮ್ಮ ಹುಡುಗರು ಮುಂದೆ ಬರ್ತಾರೆ ಎಲ್ರು.
ಮತ್ತ ಎಲ್ಲಾರು ಡ್ಯಾನ್ಸ್ ಹೊಡ್ಯಾರ ಮುಂದೆ ಬರ್ರಿ. ಫುಲ್ ಡ್ಯಾನ್ಸ್, ಗಿಚ್ಚ ಡ್ಯಾನ್ಸ್.
ಬರ್ರಿ, ಮುಂದೆ ಬರ್ರಿ. ಅವನು ಅವನು ಕುಣದು ಬಿಡು ನೀವತ್ತ. ಅಣ್ಣ ತಡಿ.
ಅವರ ಹಿಂದಕ್ಕೆ ಸರಿ, ಕೂಸ್ ಕರ್ಕೊಂಡು ಕೂಸ್ ಕರ್ಕೊಂಡು ಸರ್ದು ನಿಂತು ಬಿಡ್ರಿ ಆ ಕಡೆ ದಂಡಿಗೆ ಹಚ್ಕೇಸಿ. ಕ್ಲೈಮ್ಯಾಕ್ಸ್ ಅದ್ಭುತ ಹಾಡು ಇರುತ್ತೆ.
Thank you.
ಎಲ್ಲ ಡ್ಯಾನ್ಸ್ ಹೊಡೋರು ಸ್ಟೇಜ್ ಮ್ಯಾಗ ಮಾತ್ರ ಒಬ್ಬರು ಬರ್ಬಾರ್ದು ಕಂಪಲ್ಸರಿ.
ಹಾ
ಲೇ ನೀವೇನ್ ಲೇ ಇಬ್ರು, ಏಯ್ ಓ ಬಿಡ್ರು ಲೇ, ನೀವೇನ್ ಅಲ್ಲಿ ಡ್ಯಾನ್ಸ್ ಹೊಡಿ ಹೋಗ ಕಡೆ ಹೋಗ. ಮುಂದೆ ಬರ್ರಿ.
ಬರ್ರಿ ಅಣ್ಣ, ಮುಂದೆ ಬರ್ರಿ, ಮ್ಯಾಲೆ ಯಾರು ಬರ್ಬರ್ರಿ.
ಏ ಅಣ್ಣ ಮುಂದೆ ಬರ್ರಿ ಕಡೆ ಅಣ್ಣ ಮುಂದೆ ಬರ್ರಿ. ಡ್ಯಾನ್ಸ್ ಮಾಡೋರೆಲ್ಲ ಮುಂದೆ ಬಂದ್ಬಿಡ್ರಿ ಪೂರ್ತಿ. ಫುಲ್ ಗಿಚ್ಚ ಸಾಂಗ್ ಈಗ. ಹಾ ಬರ್ರಿ, ಹೊಡೆಯೋರೆಲ್ಲ ಮುಂದೆ ಬಂದ್ಬಿಡ್ರಿ ಈಗ.
ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಜೀವನದಾಗ ಒಮ್ಮೆರ ಮುಂದೆ ಬರ್ರಿ,
ಹಾ ನಾವು ಕರೆಯಕತ್ತೀವಿ, ಮುಂದೆ ಬರ್ರಿ, ಖುಷಿ ಪಡಾಕ ಸಂಭ್ರಮ.
ಬರ್ರಿ ಬರ್ರಿ. ಶಿವಣ್ಣ ಲೈಟ್ ಸರ್ಸ, ಶಿವಣ್ಣ ಲೈಟ್ ಹೊಳ್ಸ.
ಹಲೋ, ಎರಡು ಲೈಟ್ ಆ ಕಡೆ ಕೊಟ್ಟು ಬಿಡ್ರಿ, ನಮಗ್ ಬೇಡ ಒಟ್ಟ.
ಹಾ ನಮಗೇನು ಬೇಡ, ನಮಗ್ ದೊಡ್ಡ ಲೈಟ್ ಐತಿ. ತಡ್ರಿ ಅಣ್ಣ, ಹಾಡು ಮುಗಿಸಿ ಬೆಟ್ಟೆ ಹಾಕಿನ್ ತಡ್ರಿ. ಹಾ ಅಣ್ಣ ಶಿವಣ್ಣ ಮೈಕ್ ಬಂದದ್ ನಾವು ತಡ್ರಿ, ಬರ್ತಾರ ತಡ್ರಿ.
ಹಲೋ,
ಹಾ ಹಾಡ್ರಿ ಈಗ ಚಕ್ಕಡಿ ಬೆಳತನ ನಾವು. ಹಾ ಓಕೆ ಸೌಂಡ್. ನಡುವೂರಾಗ ಕಡದರ ಕಡಿಲಿ
ಹೌದು
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ,
ಹೌದಣ್ಣ,
ನಾ ತಿಳಿದಂಗ ಹಗರಿಲ್ಲ. ಹೊಡಿ ಮಸ್ತರ ಗಾಡಿ ಹೌದು. ಊರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ, ಅವರ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತೇನ ಕಡ್ಯಕ್ಕಾಗಿ ಬಾರ ನನ್ನ ಹಿಂದಿನಿಂದ, ಗೆಳತಿ ನೋಡುನು ಮುಂದಿನಿಂದ, ಸಜ್ಜಾಗಿ ನಿಂತೇನ ನಾಯಿಂದ.
ಏನ ಕೈಯಗಲಿ ಗೆಳತಿ ನಿನ್ನ ಸಂಬಂಧ.
ಆಹಾ. ಏನ ಕೈಲಿ ಆಗಲಿ ಗೆಳತಿ ನಿನ್ನ ಸಂಬಂಧ.